ಓಂ ನಮಃ ಶಿವಾಯ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ವಿಶೇಷವಾಗಿ ಜೂನ್ 2025 ಯಾವ ರೀತಿ ಇರುತ್ತೆ, ಏನೆಲ್ಲ ಪಾಸಿಟಿವ್ ಥಿಂಗ್ಸ್ ನೀವು ನೋಡ್ಬೋದು, ಏನೆಲ್ಲ ನೆಗೆಟಿವ್ ಥಿಂಗ್ಸ್ನ ನೀವು ಆಂಟಿಸಿಪೇಟ್ ಮಾಡ್ಬೋದು, ಆ ನೆಗೆಟಿವ್ ಥಿಂಗ್ಸ್ನ ಯಾವ ರೀತಿಯಲ್ಲಿ ಒಂದು ಸರಳ ಪರಿಹಾರಗಳೊಂದಿಗೆ ನೀವು ಅದನ್ನು ಓವರ್ ಬ್ಯಾಲೆನ್ಸ್ ಮಾಡ್ಬೋದು, ಇವೆಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಲ್ಲಿ. ಮೇಷರಾಶಿ ಅಂದಾಗ ನಾವು ಮುಖ್ಯವಾಗಿ ಹೇಳುವಂಥದ್ದು ಮೂರು ನಕ್ಷತ್ರಗಳು, ಅಶ್ವಿನಿ, ಭರಣಿ, ಕೃತಿಕಾ. ಸೊ ಈ ಮೂರು ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮಗೆ ಗೊತ್ತಿದ್ರೆ ಮೇಷರಾಶಿ, ಮತ್ತು ಈ ಮೂರು ನಕ್ಷತ್ರದಲ್ಲಿ ಯಾವುದಾದ್ರು ಒಂದು ನಕ್ಷತ್ರದಲ್ಲಿ ಒಂದು ಪಾದ ಅಂದರೆ ಒಂದು ಚರಣದಲ್ಲಿ ನೀವು ಹುಟ್ಟಿರ್ತೀರಾ. ಯಾವ ಚರಣ ಇರುತ್ತೆ ಅದು ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ವಿಶೇಷವಾಗಿ ಮೇಷರಾಶಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೆ. ಕೃತಿಕಾ, ಅಶ್ವಿನಿ, ಕೃತಿಕಾ, ಭರಣಿ ಮೂರು ನಕ್ಷತ್ರಗಳ ಹೊಂದಿರುವಂತಹ ವಿಶೇಷವಾಗಿರುವಂತಹ ಒಂದು ರಾಶಿ ಇದು. ಇದಕ್ಕೆ ಅಧಿಪತಿ ಬರುವಂಥದ್ದು ಕುಜ. ಕುಜ ಅಂತಂದಾಗ ಸ್ವಲ್ಪ ಮಟ್ಟಿಗೆ ನಾವು ನೋಡ್ಬೋದು ತುಂಬ ಅಗ್ರೆಸಿವ್ ಆಗಿರುವಂತಹ ಒಂದು ನೇಚರ್ಡ್ ಪರ್ಸನಾಲಿಟಿ ಅಂತ ಹೇಳ್ಬೋದು. ಕೋಪ ಬೇಗ ಬರುತ್ತೆ, ಬಟ್ ಅದೇ ರೀತಿಯಲ್ಲೇ ಬೇಗ ಶಾಂತರಾಗ್ತಾರೆ. ತುಂಬ ಕ್ಲೆನ್ಲಿನೆಸ್ನ ಮೇಂಟೈನ್ ಮಾಡುವಂತಹ ರಾಶಿ ಅಂತ ಹೇಳ್ಬೋದು. ತುಂಬ ಅಂದರೆ ಕೆಲವರು ನೀವು ನೋಡ್ಬೋದು ತುಂಬಾ ಸ್ಪೆಸಿಫಿಕ್ ಇರ್ತಾರೆ. ಅದರಲ್ಲಂತೂ ಕೃತಿಕ ನಕ್ಷತ್ರದವರಂತೂ ವಿಶೇಷವಾಗಿ ತಮ್ಮ ವಾರ್ಡ್ರೋಬ್ ಇರ್ಬೋದು, ತಮ್ಮ ಏನು ವಸ್ತುಗಳನ್ನ ಇಟ್ಕೊಳ್ಳೋವಂಥದ್ದು ಇರ್ಬೋದು, ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿರೋಂಥದ್ದು ಇರ್ಬೋದು, ತುಂಬ ಸ್ಪೆಸಿಫಿಕ್ ಆಗಿರುತ್ತೆ. ಹೀಗೆ ಇರಬೇಕು, ಹಾಗೆ ಇರಬೇಕು ಅಂತ. ಮತ್ತು ತುಂಬ ಕ್ಲೀನ್ ಮಾಡ್ತಿರ್ತಾರೆ. ಅವಾಗ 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 ಅವ್ರ ವಾರ್ಡ್ರೋಬ್ಸ್ನ ಕ್ಲೀನ್ ಮಾಡ್ಕೊಳ್ತಿರ್ತಾರೆ. ವಿಶೇಷ ಏನು ಅವರ ಕ್ಲಾತ್ಸ್ ಇರ್ಬೋದು, ಕ್ಲಾಸೆಟ್ಸ್ ಇರ್ಬೋದು, ಥಿಂಗ್ಸ್ನೆಲ್ಲ ಮತ್ತೆ ರೀಪ್ಲೇಸ್ ಮಾಡ್ಕೊಳ್ತಿರ್ತಾರೆ. ತುಂಬ ಸ್ಪೆಸಿಫಿಕ್ ಒಂಥರ ಹೇಳಬೇಕು ಅಂತಂದರೆ ಕ್ಲೀನ್ಲಿನೆಸ್ನ ಹೆಚ್ಚಾಗಿ ಫಾಲೋ ಮಾಡುವಂಥವ್ರು. ಸ್ವಲ್ಪ ಚೇಂಜಸ್ನು ಕೂಡ ಬೇಗ ಅಡಾಪ್ಟ್ ಮಾಡ್ಕೊಳ್ಳೋದಿಲ್ಲ, ಮೈನ್ಯೂಟ್ ಚೇಂಜಸ್ನು ಬೇಗ ಆಕ್ಸೆಪ್ಟ್ ಮಾಡೋದಿಲ್ಲ. ತುಂಬ ಅದ್ರ ಬಗ್ಗೆ ಯಾಕೆ ಇದು ಚೇಂಜ್ ಆಯಿತು, ಯಾಕಿದು ಈಗ ಸರಿಯಾಗಿ ಇತ್ತಲ್ವಾ, ಯಾಕೆ ಇದನ್ನ ಬದಲಾವಣೆ ಮಾಡಿದೆ, ಯಾಕೆ ಇದನ್ನ ಚೇಂಜಸ್ ಮಾಡಿದೆ, ತುಂಬ ಅದ್ರ ಬಗ್ಗೆ ಕ್ವೆಶನ್ ಕೇಳಿ ಅವ್ರಿಗದು ಸ್ಯಾಟಿಸ್ಫ್ಯಾಕ್ಟರಿ ಆನ್ಸರ್ ಅಂತ ಅಂದಾಗ ಮಾತ್ರ then they feel yes it's okay ಅಂತ. ಸೊ ಅದೇ ರೀತಿಯಾದ ಒಂದು ಕ್ಲ್ಯಾಶಸ್ಸು ಕೂಡ ಜೂನ್ ತಿಂಗಳಲ್ಲಿ ನೀವು ಸಾಧ್ಯತೆ ಅಂತ ನೋಡ್ಬೋದು. ಬೇಸಿಕಲಿ ಆಲ್ರೆಡಿ ಮೇಷರಾಶಿಯವರಿಗೆ ಸಾಡೆ ಸಾತಿ ಮೊದಲನೇ ಒಂದು ಫೇಸ್ ಸ್ಟಾರ್ಟ್ ಆಗಿದೆ. ಯಾಕೆಂದರೆ ಯಾವಾಗ ಶನೇಶ್ವರನು ಮಿಥುನ ಏನು ಮೀನರಾಶಿಗೆ ಪ್ರವೇಶ ಆಗಿದ್ದಾನೆ, ಆಟೋಮೆಟಿಕಲಿ ಮೇಷರಾಶಿಯವರಿಗೆ ಒಂದು ಫಸ್ಟ್ ಸ್ಟೆಪ್ ಆಫ್ ಸಾಡೆ ಸಾತಿ ಸ್ಟಾರ್ಟ್ ಆಗಿದೆ. ತುಂಬ ಕೆಲಸ ಕಾರ್ಯಗಳಲ್ಲೆಲ್ಲ ಚೇಂಜಸ್ ಆಗಿರುತ್ತೆ. ಸ್ಪೆಷಲಿ ಹಸ್ಬೆಂಡ್ ವೈಫ್ ವಿಚಾರಗಳಲ್ಲಿ ತುಂಬ ಕ್ಲ್ಯಾಶಸ್ ಆಗಿರ್ಬೋದು, ಚೇಂಜಸ್ ಆಗಿರ್ಬೋದು. ಕ್ಲ್ಯಾಶ್ ಆಗ್ತಿದೆ ma'am, but still we are okay, ನಾವು ಮ್ಯಾನೇಜ್ ಮಾಡ್ತಿದ್ದೀವಿ ಅನ್ನೋ ಥರನೂ ಆಗ್ಬೋದು. ಜಾತಕಗಳಲ್ಲಿ ತುಂಬಾ ಬೇರೆ ರೀತಿಯಾದ ಟ್ರಾನ್ಸಿಟ್ಸು, ಬೇರೆ ಗ್ರಹಗಳ ಒಂದು ಕೆಟ್ಟ ದೃಷ್ಟಿಯ ಟ್ರಾನ್ಸಿಟ್ಸ್ ಏನಾದರೂ ಬಿತ್ತು ಅಂತಂದಾಗ ಆಲ್ಮೋಸ್ಟ್ ಅದು ಡಿವೋರ್ಸ್ ಲೆವೆಲ್ಗೆ ಹೋಗೋದು. ಆ ಡಿಸ್ಕಷನ್ಸ್ ಎಷ್ಟವರೆಗೂ ಹೋಗುತ್ತೆ ಅಂದರೆ ಇನ್ನೇನು ಬೇಡ, ಈ ರಿಲೇಷನ್ಶಿಪ್ಪೇ ಬೇಡ, ಡಿವೋರ್ಸ್ ಲೆವೆಲ್ ಹೋಗ್ಬೋದು ಅನ್ನೋ ಒಂದು ಸಾಧ್ಯತೆ ನಾವು ಜೂನ್ ತಿಂಗಳಲ್ಲೂ ಸಹ ಕಾಣ್ಬೋದು. ತುಂಬ ಕೇರ್ಫುಲ್ ಆಗಿರಿ. ಕೆಲವು ಪರಿಹಾರಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ ಏನು ಮಾಡ್ಬೋದು ಅಂತ ಹೇಳಿ. ಜಾಬ್ ಮಾಡ್ತಾರಂಥವ್ರಿಗೂ ಅಷ್ಟೇ ತುಂಬಾ ವಿಶೇಷವಾಗಿರುವಂಥ ಚೇಂಜಸ್ ಆಗ್ಬೋದು. ಜಾಬ್ ಚೇಂಜ್ ಆಗ್ಬೋದು. ಜಾಬ್ ಚೇಂಜ್ ಆಲ್ರೆಡಿ ಅಪ್ಲೈ ಮಾಡಿದ್ದೀನಿ ಮೇಡಮ್, ಆಲ್ರೆಡಿ ಕೆಲವರೆಲ್ಲ ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಿರೋದು ನಾನು ಹೇಳಿದ್ದೆ, ನೆಕ್ಸ್ಟ್ ಮಂತ್ ನಿಮಗೆ ಜಾಬ್ ಆಫರ್ ಆಗುವಂಥದ್ದು. ಕೆಲವರು ಈಗಲೇ ಆಲ್ಮೋಸ್ಟ್ ಮೆಸೇಜ್ ಮಾಡ್ತಾ ಇದ್ರಿ ನೀವು, ಜಾಬ್ ಆಗಿದೆ ಮೇಡಮ್, ನನಗೆ ಜಾಯ್ನಿಂಗ್ ಇದೆ, ನಾನು ಜೂನ್ ತಿಂಗಳಲ್ಲಿ ಜಾಯ್ನ್ ಆಗ್ತಾ ಇದ್ದೀನಿ ಅಂತೆಲ್ಲ ಹೇಳಿ. ತುಂಬ ಆಲ್ the best ಅಂತಲೇ ಹೇಳ್ಬೋದು. ಕನ್ಸಲ್ಟೇಷನ್ ತೊಗೊಂಡು ನೀವು ನಿಮ್ಮ ಒಂದು ಜಾತಕಗಳನ್ನ ಅನಾಲಿಸಿಸ್ ಮಾಡಿಸಿ ನೀವು ರೈಟ್ ಸ್ಟೆಪ್ ತಗೊಳ್ತಾ ಇದ್ದೀರಾ. ಹಸ್ಬೆಂಡ್ ವೈಫ್ ವಿಚಾರವಾಗಿ, ಮಗುವಿನ ವಿಚಾರವಾಗಿ ಸ್ವಲ್ಪ ಗಲಾಟೆಗಳು ಸ್ಟಾರ್ಟ್ ಆಗ್ಬೋದು ನಿಮ್ಮ ಮನೆಯಲ್ಲಿ. ಮೇ ಬಿ ನಿಮ್ಮ ಹಿರಿಯರು ಹೇಳ್ಬೋದು ಮಗು ಆಗ್ತಾ ಇಲ್ಲ ಆಕೆಗೆ ಅಂತ ಹೇಳಿ ನಿಮ್ಮ ಇಬ್ಬರ ಮಧ್ಯೆ. ಹೊಸದಾಗಿ specially newly married, somewhere around 22, 23ನಲ್ಲಿ married ಆಗಿರುವಂಥ ಕಪಲ್ಸ್ಗೆ ಈ ಜೂನ್ ತಿಂಗಳಲ್ಲಿ ಸ್ವಲ್ಪ ಮಟ್ಟಿಗೆ ಕಂಟಕ ಇದೆ. ಸ್ಪೆಷಲಿ ಜಗಳಗಳಾಗುವಂಥದ್ದು, ಸಪ್ರೇಷನ್ ಆಗುವಂಥದ್ದು. So be very careful. ಆರೋಗ್ಯದ ವಿಚಾರ ಫಸ್ಟ್ ಮಾತಾಡೋಣ, ಆಮೇಲೆ ದುಡ್ಡಿನ ವಿಚಾರ ತಿಳಿಸ್ಕೊಡ್ತೀನಿ. ಆರೋಗ್ಯದ ವಿಚಾರವಾಗಿ ಕೈ ಕಾಲು ನೋವು, ಒಂಥರ ಬಾಡಿ ಪೇನ್ ಸ್ಟಾರ್ಟ್ ಆಗ್ಬೋದು ನಿಮಗೆ ಜೂನ್ ತಿಂಗಳಲ್ಲಿ. ಎರಡನೇ ಮನೆ ಶುಕ್ರ ಇರುವಂಥದ್ದು, ಮೂರನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಇರುವಂಥದ್ದು. ಯೂಶಲಿ ಆ ತಿಂಗಳು ಕಂಪ್ಲೀಟ್ ನಾನು ಹೇಳ್ತಾ ಇದ್ದೀನಿ. ಮತ್ತು 12ನೇ ಮನೆ ಶನಿಶ್ಚರನ ಒಂದು ದೃಷ್ಟಿ ತೋರಿಸಿರೋದ್ರಿಂದ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಿಗೆ ಹೆಲ್ತ್ ವಿಚಾರವಾಗಿ, ಆರೋಗ್ಯದ ವಿಚಾರವಾಗಿ ಸಮಸ್ಯೆ ಇರುತ್ತೆ. ಕೈ ಕಾಲು ಮಂಡಿ ನೋವು, ಕಾಲು ನೋವು, ಏನು ನೀವೇನು ಮಾಡಿಲ್ಲ, ನಾನೇನು ವಾಕ್ ಮಾಡಿಲ್ಲ ಅಥವಾ ದೊಡ್ಡ ದೊಡ್ಡದಾಗಿ ಏನು ಪಾತ್ರೆ ಸಾಮಾನುಗಳನ್ನೆಲ್ಲ ಎತ್ತಿರುವಂಥದ್ದು ಇರ್ಬೋದು, ಅಥವಾ ತುಂಬ ಹೆವಿ ವರ್ಕ್ ಮಾಡಿರುವಂಥದ್ದು ಏನೂ ಇರೋದಿಲ್ಲ. ಬಟ್ ಸ್ಟಿಲ್ ಕೈ ಕಾಲು ಬಾಡಿ ಪೇನ್ ನಿಮಗೆ ಒಂದು ರೀತಿಯಲ್ಲಿ ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ. ಏನಾಗಿದೆಯೋ, ಏನು ಸಮಸ್ಯೆ ಆಗಿದೆಯೋ ಅಂತೆಲ್ಲ ಹೇಳಿ ಸರಳವಾಗಿ ನೀವು ಮಂತ್ರಗಳ ಮೂಲಕ, ಜಪಗಳ ಮೂಲಕ ಈ ಒಂದು ಪ್ರಾಬ್ಲಮಿಂದ ನೀವು ಆಚೆ ಬರ್ಬೋದು ನಾನು ತಿಳಿಸ್ಕೊಡ್ತೀನಿ. ದುಡ್ಡಿನ ವಿಚಾರ ಅಂತ ಹೇಳ್ತಿದ್ರು ಮೇಡಮ್, ಮನಿ ಮಾರ್ಕೆಟಿಂಗ್ ಏನು ಮಲ್ಟಿ ಲೆವೆಲ್ ಮಾರ್ಕೆಟಿಂಗ್ ಮಾಡ್ತಾರಂಥವ್ರಿಗೆ ತುಂಬ ಒಳ್ಳೆಯ ಅವಕಾಶ ಅಂತ ಹೇಳ್ಬೋದು. ಸೊ ಆದಷ್ಟು ನಿಮ್ಮ ಬಿಸ್ನೆಸ್ ಏನಾದರೂ ಮಲ್ಟಿ ಲೆವೆಲ್ ಮಾರ್ಕೆಟಿಂಗು ಅಥವಾ ಮಾರ್ಕೆಟಿಂಗು, ಸೇಲ್ಸ್ ರಿಲೇಟೆಡ್ಡು ಇಂಥವೇನಾದರೂ ಇದ್ದರೆ ತುಂಬ ಒಳ್ಳೆಯದಾಗಿದೆ, ಸೂಪರ್ ಇದೆ ಜೂನ್ ಜುಲೈ ತಿಂಗಳಲ್ಲಿ. ಅದರಲ್ಲೂ ಪ್ರಾಡಕ್ಟ್ಸ್ ರಿಲೇಟೆಡ್ ಟು ಗ್ರೂಮಿಂಗ್, ಆರೋಗ್ಯದ ವಿಚಾರವಾಗಿರುವಂಥ ಪ್ರಾಡಕ್ಟ್ಸ್ ಇರ್ಬೋದು, ಸ್ಟೇಷ್ನರಿ ರಿಲೇಟೆಡ್ ಪ್ರಾಡಕ್ಟ್ಸ್ ಇರ್ಬೋದು, ಇಂಥವ್ರಿಗಂತೂ ತುಂಬ ಚೆನ್ನಾಗಿ ಸೇಲ್ಸ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಫಾರ್ಮಸಿ ಆಲ್ಮೋಸ್ಟ್ ಏನು ಬೂಮಿಂಗಲ್ಲೇ ಇದೆ ಅಲ್ವಾ. ಫಾರ್ಮಸಿ ಕೋವಿಡ್ ಆದಮೇಲಿಂದನೂ ಫಾರ್ಮಸಿ ಏನು ಡೌನ್ ಹೋಗೇ ಇಲ್ಲ, ಆಲ್ಮೋಸ್ಟ್ ಬೂಮಿಂಗಲ್ಲೇ ಇದೆ. ಸಮಸ್ಯೆಗಳು ಅಷ್ಟೇ ರೀತಿಯಲ್ಲಿ ಜಾಸ್ತಿನೇ ಆಗ್ತಿದ್ರು, ಕೋವಿಡ್ ಕಡಿಮೆ ಆಗಿದ್ರು ಕೂಡ ಬೇರೆ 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 ಸಮಸ್ಯೆಗಳಂತೂ ಇರೋದ್ರಿಂದ ಫಾರ್ಮಸಿ ಇಂಡಸ್ಟ್ರೀಸು ಸೇಲ್ಸ್ ರಿಲೇಟೆಡ್ ಅದು ಕೂಡ ಸ್ವಲ್ಪ ಮಟ್ಟಿಗೆ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ಮಂತ್ರ ಹೇಳ್ತೀನಿ ಅಂತ ಹೇಳ್ತಿದ್ದೆ. ಸ್ಪೆಷಲಿ ನಿಮ್ಮ ಮನೇಲಿ ಏನಾದರೂ ಶಿವಲಿಂಗವಿದ್ದರೆ, ಮನೇಲಿ ಏನಾದರೂ ಕೆಲವು ತುಂಬ ಜನ ಮನೆಗಳಿರುತ್ತೆ, ಪಂಚಾಕ್ಷರಿ ಮಂತ್ರವನ್ನು ಜಪ ಮಾಡಿ. ಓಂ ನಮಃ ಶಿವಾಯ 333 ಸಲ, 333. I know it's little time consuming, but July complete ತಿಂಗಳು ಮಾಡಿ. ಯಾಕೆಂದರೆ ಶನೇಶ್ವರ 12ನೇ ಮನೇಲಿದ್ದಾಗ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗತ್ತೆ. ನೀವು ಅಂದ್ಕೊಂಡೇ ಇರುವಂಥದ್ದೆಲ್ಲ ನಾನು ಅಂದ್ಕೊಂಡೇ ಇರಲಿಲ್ಲ ಮೇಡಮ್ ಈ ಥರನೂ ಪ್ರಾಬ್ಲಮ್ ಇರುತ್ತೆ ಅಂತ ಹೇಳಿ. ಅದರಲ್ಲೂ ಅಶ್ವಿನಿ ನಕ್ಷತ್ರದವ್ರಿಗೆ ತುಂಬ ಕಂಟಕ ಜಾಸ್ತಿ ಇದೆ. ಕೃತಿಕಾ ಸ್ಟಿಲ್ it's okay, ಸ್ವಲ್ಪ ಮಟ್ಟಿಗೆ ನಿಮ್ಮ ಲೈಫಲ್ಲಿ ಯಾರೋ ಹೊಸದಾಗಿ ಎಂಟರ್ ಆಗುವಂಥದ್ದಿದೆ ಕೃತಿಕಾ ನಕ್ಷತ್ರದಲ್ಲಿ. ಸೊ ಸ್ವಲ್ಪ ಆ ಚೇಂಜಸ್ ಆದರೂ ನಿಮ್ಗೆ ಅಷ್ಟು ಗಮನಕ್ಕೆ ಬರೋದಿಲ್ಲ. ಮತ್ತು ವಿಶೇಷವಾಗಿ ಭರಣಿ ನಕ್ಷತ್ರ, ಸೊ ಭರಣಿ ನಕ್ಷತ್ರದವ್ರಿಗೂ ಅಷ್ಟೇ ಸ್ವಲ್ಪ ಮಟ್ಟಿಗೆ ಓಕೆ ಅಂತಲೇ ಹೇಳ್ಬೋದು. ಆದರೆ 12ನೇ ಮನೆ ಶನೇಶ್ವರನ ದೃಷ್ಟಿ ನಿಮಗೆ ಜಾಸ್ತಿ ಕಾಡತ್ತೆ. ಅಶ್ವಿನಿ ಕೃತಿಕಕ್ಕಿಂತ ಭರಣಿಯವ್ರಿಗೆ ಸ್ವಲ್ಪ ಜಾಸ್ತಿನೇ ಎಫೆಕ್ಟ್ ಆಗುತ್ತೆ. ಓಂ ನಮಃ ಶಿವಾಯ 333 ಸಲ ರುದ್ರಾಕ್ಷಿನ ಉಪಯೋಗಿಸಿ. ಕೆಲವರು ರುದ್ರಾಕ್ಷಿನ ಹಾಕೊಂಡಿರ್ತೀರ, ಅಕಸ್ಮಾತ್ ನೀವು ಡೌಟ್ ಇದೆ ಇನ್ನೂ ರುದ್ರಾಕ್ಷಿನ ಹಾಕೊಳ್ಳೋದು, ನನ್ನ ಪ್ರೋಗ್ರಾಮ್ ಇದೆ stardestiny ಯೂಟ್ಯೂಬ್ ಚಾನಲಲ್ಲಿ, ಯಾವ ರೀತಿಯಲ್ಲಿ ಧರಿಸಬಹುದು, ಯಾರೆಲ್ಲ ಧರಿಸಬಹುದು ಪ್ರತಿಯೊಂದು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಖಂಡಿತ ವಾಚ್ ಮಾಡಿ. ಮೊದಲನೇ ನಾನು ನಿಮ್ಗೆ ಹೇಳಿದೆ ಓಂ ನಮಃ ಶಿವಾಯ ಜಪ ಮಾಡುವಂಥದ್ದು 333 ಸಲ ಕಂಪ್ಲೀಟ್ ತಿಂಗಳು. ಎರಡನೇದು, ಇದು ನಿಮಗೆ ಅಂಗಡಿಗಳಲ್ಲಿ ಸಿಗುತ್ತೆ, ಗಂಧಿಕೆ ಅಂಗಡಿಗಳಲ್ಲಿ ಸಿಗುತ್ತೆ. ಅಲಮ್ ಅಂತ ಹೇಳ್ತೀವಿ, ಹಿಂದಿಯಲ್ಲಿ ಫಿಟ್ಕರಿ ಅಂತ ಹೇಳ್ತಾರೆ. ಸೊ ವೈಟ್ ಕಲರ್ ಇದು ಅಂಗಡಿ ಇರ್ಬೋದು, ಮನೆಗಳಿರ್ಬೋದು, ಬಾಗಿಲು ಮುಂದೆ ಹಾಕಿರ್ತಾರೆ, ಕೆಲವರೆಲ್ಲ ಹಾಕಿರ್ತಾರೆ. ಕೆಲವರು ಕೆಂಪು ಬಟ್ಟೆಯಲ್ಲಿ ಹಾಕಿರ್ತಾರೆ, ಕೆಲವರು ಕಪ್ಪು ದಾರದಲ್ಲಿ ಹಾಕ್ತಾರೆ. ಬೆಸ್ಟ್ ಅಂದರೆ ಕಪ್ಪು ದಾರದಲ್ಲಿ ಹಾಕೋದೇ ತುಂಬ ಒಳ್ಳೆಯದು. ಇದು ಒಂದು ರೀತಿಯಲ್ಲಿ ಕರ್ಪೂರದ ರೀತಿಯಲ್ಲಿ ಕರಗ್ತಾ ಇರುತ್ತೆ. ನಿಮ್ಗಿದು ಫ್ರೆಗ್ರೆನ್ಸ್ ಬರೋದಿಲ್ಲ, ಅಥವಾ ಹಾಕಿದ್ಮೇಲೆ ಯಾವುದೇ ರೀತಿಯಾದ ಸಮಸ್ಯೆ ಅಂದರೆ ಇದೇನು ಸೋರುತ್ತಾ ಅಥವಾ ಬೇರೆ ಏನಾದರೂ ಇದು ಎಫೆಕ್ಟ್ ಮಾಡುತ್ತಾ? ಒಂದೇ ಎಫೆಕ್ಟ್ ಅಂದರೆ ಇದು ನಿಮ್ಮ ಮನೆಯ ನೆಗೆಟಿವ್ ಥಿಂಗ್ಸ್ನ ಅಟ್ರಾಕ್ಟ್ ಮಾಡುತ್ತೆ. ಸೊ ಅಟ್ರಾಕ್ಟ್ ಆಗ್ತಿದ್ದಂಗೆ ಇದು ಕಡಿಮೆ ಆಗ್ತಾ ಹೋಗುತ್ತೆ, ಅಂದರೆ ಇದು ಚಿಕ್ಕದಾಗ್ತಾ ಹೋಗುತ್ತೆ. ಹೇಗೆ ಅಂತಂದರೆ ಈಗ ಕರ್ಪೂರದ ರೀತಿಯಲ್ಲಿ ಕರಗ್ತಾ ಹೋಗುತ್ತೆ ಇದು. ಸೊ ಆ ರೀತಿ ಇದನ್ನು ನಿಮ್ಮ ಮನೆಯ ಮುಂದೆ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು, ವಿಶೇಷವಾಗಿ ಭರಣಿ ನಕ್ಷತ್ರ, ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರ ಯಾರೇ ಇರ್ಬೋದು, ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು ನಿಮ್ಮ ಮನೆ ಮುಂದೆ ಈ ರೀತಿಯಾದ ಒಂದು ಅಲಮ್ ಫಿಟ್ಕರಿಯನ್ನು ಹಾಕೋದನ್ನ ಮರಿಬೇಡಿ. ಇದು ನಿಮ್ಮ ಮನೇಲಿರುವಂಥ ಯಾವುದೇ ರೀತಿ ನೆಗೆಟಿವ್ ಎಂಟರ್ ಆಗೋದಕ್ಕೆ ಬಿಡಲ್ಲ. ಸೊ ಮನೆ ಎಂಟ್ರೆನ್ಸಲ್ಲಿ, ಮನೆ ಹೊರಗಡೆ ಮೇಡಮ್, ಅದರಲ್ಲೂ ಕನ್ಫ್ಯೂಷನ್ ಇರುತ್ತೆ, ಒಳಗಡೆ ಹಾಕೋಬೇಕಾ ಮೇಡಮ್, ಹೊರಗಡೆ ಹಾಕೋಬೇಕಂತ. ಹೊರಗಡೆ ಹಾಕೊಳ್ಳಿ. ಹೊರಗಡೆ ಕಪ್ಪು ದಾರ ಹಗ್ಗ ಸಿಗುತ್ತೆ ನಿಮಗೆ, ಗಂಧಿಗೆ ಅಂಗಡಿಗಳಲ್ಲಿ ನೀವು ನೋಡಿದ್ರೆ ಹಗ್ಗ ಸಿಗುತ್ತೆ. ಹಗ್ಗನ ಕಟ್ಟಿ ಮನೆ ಮೇಲೆ ನಿಮ್ಮ ಬಾಗಿಲು ಹತ್ರ ಮೇಲೆ ಅದನ್ನು ಕಟ್ಟುವಂಥದ್ದು ಹೊರಗಡೆ ಕಟ್ಟಿ. ಯಾವುದೇ ರೀತಿಯಾದ ನೆಗೆಟಿವ್ ಥಿಂಗ್ಸ್ ನಿಮ್ಮ ಮನೆಯಲ್ಲಿ ಪ್ರವೇಶ ಆಗೋದಿಲ್ಲ. ಆಲ್ರೆಡಿ ಇರೋದು ಮನೇಲಿ ನೆಗೆಟಿವ್ ಥಿಂಗ್ಸ್ ಇದೆ ಮೇಡಮ್, ಕೆಲವು ಕಾರ್ಯಕ್ರಮಗಳು ತಿಳಿಸ್ಕೊಟ್ಟಿದ್ದೀನಿ, ಮುಂಬರುವ ದಿನಗಳಲ್ಲಿ ಸಹ ವಿಶೇಷವಾಗಿರೋ ಕಾರ್ಯಕ್ರಮಗಳು ನಿಮ್ಗೆ ತಿಳಿಸ್ಕೊಡ್ತೀನಿ, ಇರುವಂಥದ್ದನ್ನು ಯಾವ ರೀತಿ ನೀವು ಹೋಗಲಾಡಿಸ್ಬೇಕು ಅಂತೆಲ್ಲ ಹೇಳಿ. ಸೊ ಮೇಷರಾಶಿಯಲ್ಲಿ ಹುಟ್ಟಿರುವಂಥವ್ರು, ಅದರಲ್ಲೂ ವಿಶೇಷವಾಗಿ ಅಶ್ವಿನಿ ನಕ್ಷತ್ರ, ಕೃತಿಕಾ ನಕ್ಷತ್ರ, ಭರಣಿ ನಕ್ಷತ್ರ, ಈ ಮೂರು ನಕ್ಷತ್ರಗಳಲ್ಲಿ ಹುಟ್ಟಿರುವಂಥವ್ರು ಈ ರೀತಿಯಾದ ಒಂದು ಬ್ರೇಸ್ಲೆಟ್, ಇದು ರೆಡ್ ಜಾಸ್ಪರ್ ಅಂತ ಹೇಳಿ 12ನೇ ಮನೆಯ ಒಂದು ಶನೇಶ್ವರನ ದೃಷ್ಟಿ ಇರುವಂಥದ್ದು, ಮತ್ತೆ ಸಾಡೆ ಸಾತಿ ಎಫೆಕ್ಟ್ ಸ್ಟಾರ್ಟ್ ಆಗಿರುವಂಥದ್ದು. ಎಲ್ಲರೂ ಸಹ ಹೆಣ್ಣು ಮಕ್ಕಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡ್ ಈ ರೀತಿಯಾದ ಒಂದು ಬ್ರೇಸ್ಲೆಟ್ ಹಾಕೊಳ್ಳುವಂಥದ್ದು ವಿಶೇಷವಾಗಿರುವಂತಹ ಸಮಸ್ಯೆಗಳಿಂದ, ವಿಶೇಷವಾಗಿರುವಂತಹ ಕೆಟ್ಟ ದೃಷ್ಟಿಗಳಿಂದ ಎಲ್ಲ ನಿಮಗೆ ಪ್ರೊಟೆಕ್ಷನ್ ಸಿಗುತ್ತೆ. ಇದರಲ್ಲಿ ತುಂಬ ಜನ ಇದನ್ನ ಹಾಕೊಂಡಿದ್ದಾರೆ, ಉಪಯೋಗ ಪಡ್ಕೊಂಡಿದ್ದಾರೆ. ತುಂಬ ಜನ ಕಮೆಂಟ್ ಎಲ್ಲ ಆಲ್ರೆಡಿ ಕಳಿಸಿದ್ದಾರೆ, ಮೇಡಮ್ ನಂಗೆ ತುಂಬ ಹೆಲ್ಪ್ ಆಗಿದೆ ಅಂತ ಹೇಳಿ. ಎಲ್ಲರಿಗೂ ಸಹ thank you. But ನಿಮಗೂ ಸಹ ಇದು ತುಂಬಾ ಉಪಯೋಗ ಆಗುತ್ತೆ. ಕ್ರಿಸ್ಟಲ್ಸ್ ಒಂದು ರೀತಿಯಾದ ನಿಮಗೆ ಪ್ರೊಟೆಕ್ಷನ್ ಮಾಡುವಂತಹ ಒಂದು ವಿಧಾನ ಇದು. ನಾವು ಹೇಗೆ ಜೆಮ್ ಸ್ಟೋನ್ಸ್ ಅಂತ ಹಾಕೊಳ್ತೀವಿ, ನಾವು ಹೇಗೆ ಒಂದು ಮಾಲೆಗಳನ್ನ ಧರಿಸ್ಕೊಳ್ತೀವಿ, ಅದೇ ರೀತಿಯಲ್ಲಿ ಕ್ರಿಸ್ಟಲ್ಸು ಸಹ ಒಂದು ರೀತಿಯಾದ ಎನರ್ಜಿನ ಕ್ರಿಯೇಟ್ ಮಾಡುತ್ತೆ. ಇದೊಂದು ಎನರ್ಜಿ ಫೀಲ್ಡ್ಸ್ನ ಕ್ರಿಯೇಟ್ ಮಾಡುತ್ತೆ. ಅದರಿಂದ ನಿಮಗೆ ಪಾಸಿಟಿವ್ ಎನರ್ಜೀಸ್ ಕ್ರಿಯೇಟ್ ಆಗುತ್ತೆ, ನೆಗೆಟಿವ್ ಥಿಂಗ್ಸ್ ಎಲ್ಲ ನಿಮ್ಗೆ ಅವಾಯ್ಡ್ ಆಗುತ್ತೆ. ಇಲ್ಲ ನಿಮ್ಗೇನಾದ್ರು ಪ್ರಶ್ನೆಗಳಿತ್ತು, ನೀವು ಕನ್ಸಲ್ಟೇಷನ್ ಮೂಲಕ ಮಾಡಬೇಕು, ಖಂಡಿತ ನಿಮ್ಗೆ ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿ. ಈವನ್ ಬ್ರೇಸ್ಲೆಟ್ ವಿಚಾರ ಇರ್ಬೋದು, ಕನ್ಸಲ್ಟೇಷನ್ ವಿಚಾರ ಇರ್ಬೋದು, ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ದಯವಿಟ್ಟು 10ರಿಂದ 7 ಗಂಟೆ ಕಾಲ್ ಮಾಡಿ, ಸೊ that ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾರೆ. ಯಾವ ರೀತಿ ನೀವು ಅಪಾಯಿಂಟ್ಮೆಂಟ್ ತೊಗೋಬೋದು, ಡೈರೆಕ್ಟ್ ವಿಸಿಟ್ ಅಥವಾ ಫೋನಲ್ಲ ಅನ್ನೋದು ನಿಮಗೆ ತಿಳಿಸ್ಕೊಡ್ತಾರೆ. First of all thank you so much. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇರೋಂಥವ್ರು, ಲೈಕ್ ಮಾಡ್ತಾ ಇರೋಂಥವ್ರು, ತುಂಬ ಜನ ನಿಮ್ಗೆ ಯಾವ ರೀತಿಯಾದ ಕಾರ್ಯಕ್ರಮ ಬೇಕು ಮತ್ತು ಯಾವ ರೀತಿಯಾದ ಒಂದು ವಿಶೇಷವಾಗಿರುವಂತಹ ಪರಿಹಾರ ಬೇಕು ಕೇಳ್ಕೊಳ್ತಾ ಇದ್ದೀರಾ, ಕಾಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ದೀರಾ. Thank you so much. ಇದುವರೆಗೂ ನಿಮ್ಮ ಲೈಫಲ್ಲಿ ನನ್ನನ್ನು ಒಂದು ಭಾಗವಾಗಿ ತೊಗೊಂಡಿರೋದಕ್ಕೋಸ್ಕರ ಎಲ್ಲರಿಗೂ ಸಹ thank you ಅಂತ ಹೇಳ್ತಾ ಇದ್ದೀನಿ. ಈವನ್ ಸಬ್ಸ್ಕ್ರೈಬ್ ಆಗಿರೋಂಥವ್ರು, ಚಾನಲ್ನ ಲೈಕ್ ಮಾಡ್ತಿರೋಂಥವ್ರು. ಯಾಕೆಂದರೆ it's very important. ಒಬ್ಬರನ್ನ ನಂಬಿ ನಾವು ಪರಿಹಾರಗಳನ್ನ ಮಾಡಿದಾಗ ಮತ್ತು ಅದು ನಮಗೆ ವರ್ಕ್ ಆದಾಗ ಆ ಒಂದು ಚಮತ್ಕಾರವೇ ಡಿಫ್ರೆಂಟ್ ಆಗಿರುತ್ತೆ. It will be like a miracle ಅಲ್ವಾ? ನಮ್ಮ ಲೈಫಲ್ಲಿ ಏನೋ ಒಂದು ಚೇಂಜಸ್ ಆಯಿತು ನೋಡಿದ್ರೆ ಎಷ್ಟು ಈಸಿಯಾಗಿ ನಾನು ಪರಿಹಾರ ಮಾಡ್ಕೊಂಡೆ ಅನ್ನೋ ಅಂಥ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಮತ್ತು ಆ ಮಿರಾಕಲ್ ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ಸೊ ಹೃನ್ಮನಗಳಿಂದ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.